ಕಳೆದ ಐದಾರು ವರ್ಷಗಳಿಂದ ಯಾವುದೇ ನೇಮಕಾತಿ ಇಲ್ದಿರ ಈ ಒಂದು ಆಸ್ಪಿರೆಂಟ್ಸ್ಗೆ ವಯೋಮಿತಿ ಸಡಿಲಿಕೆ ತುಂಬಾ ಇಂಪಾರ್ಟೆಂಟ್ ಇತ್ತು. ಈ ಒಂದು ವಯೋಮಿತಿ ಸಡಿಲಿಕೆ ಲಾಸ್ಟ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫಸ್ಟ್ ಅಲ್ಲಿ ಫೆಬ್ರವರಿ ಮಾರ್ಚ್ ಅಲ್ಲಿ ಮೂರು ವರ್ಷ ವಯೋಮಿತಿ ಜಾಸ್ತಿ ಮಾಡಿಸಿದ್ವಿ. ಸಾಕಷ್ಟು ಬಾರಿ ಹೋಗಿ ಚೀಫ್ ಸೆಕ್ರೆಟರಿ ಮೇಡಮ್ಗೆ, ಡಿ ಪಿ ಆರ್ ಸೆಕ್ರೆಟರಿಗೆ ಮತ್ತೆ ಸಿ ಎಂ ಸರ್ಗೆ ಎಲ್ಲರಿಗೂ ಭೇಟಿ ಮಾಡಿ ಒಂದು ಮತ್ತೆ ಎಲ್ಲ ಮಿನಿಸ್ಟರ್ಗೆ ಭೇಟಿ ಮಾಡಿ ಮೂರು ವರ್ಷ ವಯೋಮಿತಿ ಸಡಿಲಿಕೆ ಮಾಡಿದ್ವಿ. ಅದಾದ್ಮೇಲೆ ಒಳ ಮೀಸಲಾತಿ ರಿಪೋರ್ಟ್ ಬಂದ್ಮೇಲೆ ಬರೀ ಎರಡು ವರ್ಷ ಅಷ್ಟೇ ಮಾಡಿದ್ರು. ಏನಂದ್ರೆ ಈ ಒಂದು ನೇಮಕಾತಿ ತಡೆ ಹಿಡ್ದಾದ್ಮೇಲೆ ಆಗಸ್ಟ್ ಹನ್ನೊಂದನೇ ತಾರೀಕು ಹೋರಾಟ ಮಾಡಿದ್ಮೇಲೆ ಬರೀ ಹನ್ನೊಂದನೇ ತಾರೀಕು ಎರಡ್ ಬರೀ ಎರಡು ವರ್ಷ ವಯೋಮಿತಿ ಸಡಿಲಿಕೆ ಕೊಡ್ತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಧಾರವಾಡದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಹೋರಾಟ ಮಾಡಿದ್ಮೇಲೆ ಮೂರು ವರ್ಷ ವಯೋಮಿತಿ ಸಡಿಲಿಕೆ ಆಯ್ತು. ಇವಾಗ ನಾವು ವಿಂಟರ್ ಸೆಕ್ಷನ್ ಸೆಷನ್ ಇರ್ಬೇಕಾದ್ರೆ ಧಾರವಾಡ ಮತ್ತೆ ಒಂದು ಬೆಳಗಾವಿಲಿ ಹೋರಾಟ ಮಾಡ್ಬೇಕು ಅಂತ ಹೇಳಿ ಸಾಕಷ್ಟು ಅಂದ್ರೆ ಪ್ರಿಪ್ರೇಷನ್ ಇತ್ತು. ಮತ್ತೆ ಎಷ್ಟೊಂದು ಅಂದ್ರೆ ನಾವು ಹೋರಾಟಕ್ಕೆ ಲಾಸು ಕೂಡ ಮಾಡ್ಕೊಂಡಿದ್ವಿ. ಅದಾದ್ಮೇಲೆ ಪೊಲೀಸ್ ಇಲಾಖೆ ಕಮಿಷನರ್ ಸರ್ ಶಶಿಕುಮಾರ್ ಸರ್ ಮತ್ತೆ ಅಲ್ಲಿರೋ ಎಲ್ಲಾ ಪೊಲೀಸ್ ಸಿಬ್ಬಂದಿಗಳು ನಾವೇನು ಪೊಲೀಸ್ ಪ್ರೊಟೆಸ್ಟ್ಗೆ ಪರ್ಮಿಷನ್ ನಿರಾಕರಿಸಿದ್ರು ಕೂಡ ಅದಾದ್ಮೇಲೆ ನಾವು ಕೋರ್ಟ್ಗೆ ಹೋದ್ವಿ. ಹೈಕೋರ್ಟ್ಗೆ ಹೋದಾದ್ಮೇಲೆ ಹೈಕೋರ್ಟ್ ಪೀಠದಿಂದ ಅಲ್ಲಿಂದ ಜಡ್ಜು ಅವರು ಸಿ ಎಂ ಡೈರೆಕ್ಷನ್ ಕೊಟ್ರು. ಅಂದ್ರೆ ಸಿ ಎಂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಭೇಟಿ ಮಾಡೋದಕ್ಕೆ ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆ ಮಾಡಿದ್ವಿ. ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆ ಮಾಡಿ ಇಪ್ಪತ್ತೈದು ಇಶ್ಯೂಸ್ ಅವ್ರ ಅವ್ರಿಗೆ ಅವರ ಗಮನಕ್ಕೆ ಅಂದ್ರೆ ಪ್ರತಿಯೊಂದು ಯಾವುದೋ ಅವರಿಗೆ ಮಾಹಿತಿನೇ ಇರ್ಲಿಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಚರ್ಚೆ ಮಾಡಿ ಇಪ್ಪತ್ತೈದು ಇಶ್ಯೂಸ್ ನೀಟಾಗಿ ಕನ್ವಿನ್ಸ್ ಮಾಡಿದ್ವಿ. ಅದರಲ್ಲೂ ಮುಖ್ಯವಾಗಿ ಈ ಒಂದು ಏಜ್ ರಿಲ್ಯಾಕ್ಸೇಷನ್ ಕೊಡ್ಲೇಬೇಕು, ಮತ್ತೆ ಧಾರವಾಡದಲ್ಲಿ ಇಂದಿರಾ ಕ್ಯಾಂಟೀನ್ ಇರ್ಬೋದು, ಮತ್ತೆ ಲೈಬ್ರರೀಸ್ ಮಾಡ್ಬೇಕು. ಯಾಕೆಂದ್ರೆ ಸುಮಾರು ಎಂಬತ್ ಸಾವಿರ ಜನದಿಂದ ಒಂದು ಲಕ್ಷ ಜನ ಧಾರವಾಡದಲ್ಲಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಒಂದು ಇಂದಿರಾ ಕ್ಯಾಂಟೀನು ಮತ್ತೆ ಲೈಬ್ರರೀಸ್ ಮಾಡ್ಬೇಕಂತಾನು ಕೇಳ್ಕೊಂಡಿದ್ವಿ. ಇನ್ಕ್ಲೂಡಿಂಗ್ ಎಲ್ಲ ಡಿಪಾರ್ಟ್ಮೆಂಟ್ ವೈಸು ಸುಮಾರು ಇಪ್ಪತ್ತೈದು ಇಶ್ಯೂಸ್ ಹೇಳಿದ್ವಿ. ಅದರಲ್ಲಿ ಕೊನೆಯದಾಗಿ ಆ ಏನು ಅಂದ್ರೆ ಸಿಂಧನೂರು ಹನ್ನೆರಡು ಜನ ಎಫ್ ಐ ಆರ್ ಆಗಿರೋ ಸ್ಟೂಡೆಂಟ್ಸ್ ಅದ್ರ ಬಗ್ಗೆನೂ ಹೇಳಿದೀವಿ, ಅದ್ರನ್ನು ವಾಪಸ್ ತಗೊಂತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಈ ಒಂದು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಕೊನೆಯದಲ್ಲಿ ಅವರು ಹೇಳಿದ್ರು, ಮಾತು ಕೊಟ್ಟಿದ್ರು, ನಾನು ಐದು ಈ ವಯೋಮಿತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪರ್ಸನಲ್ ಆಗಿ ಅವರು ಎಲ್ಲರ ಮುಂದೆನೂ ಹೇಳಿದ್ರು, ಈ ಒಂದು ವಿಚಾರ ಐದು ವರ್ಷ ಮಾಡೇ ಮಾಡ್ತೀನಿ, ಮಾಡ್ ಮಾಡ್ಕೊಡ್ತೀವಿ ಅಂತ ಹೇಳಿ. ಐದು ವರ್ಷ ಮಾಡ್ತೀನಿ ಅಂತ ಆದ್ಮೇಲೆ ಸ್ಟೂಡೆಂಟ್ಸ್ ಏನು ಮಾತಾಡ್ತಾ ಇಲ್ಲ, ಏನು ಮಾತಾಡ್ತಾ ಇಲ್ಲ ಅಂತ ಹೇಳಿ ತುಂಬಾ ಅಂದ್ರೆ ಸಿ ಎಂ ಭೇಟಿ ಮಾಡಿದ್ಮೇಲೆ ಅಂತ ಹೇಳಿದ್ರು. ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಭೇಟಿ ಮಾಡಾದ್ಮೇಲೆ ವಿಧಾನಸೌಧಕ್ಕೆ ಒಂದು ಐವತ್ತು ಸತಿ ಹೋಗಿರ್ಬೋದು. ಹೋಗಿ ಅದನ್ನ ಫಾಲೋ ಅಪ್ ಮಾಡಿ ಸುಮಾರು ಸರಿ ಆ ಒಂದು ಫೈಲ್ ಪುಟ್ ಅಪ್ ಮಾಡಿಸಿ, ಆ ವಯೋಮಿತಿ ಇದಿರ್ಬೋದು, ವಯೋಮಿತಿ ಜಾಸ್ತಿ ಮಾಡ್ಲೇಬೇಕು ಅಂತ ಹೇಳಿ ಆ ಸಾಕಷ್ಟು ಬಾರಿ ಭೇಟಿ ಮಾಡಿದಾಗ ಚೀಫ್ ಸೆಕ್ರೆಟರಿ ಮೇಡಮ್ ಅವರು ಅಷ್ಟೇ, ಶಾಲಿನಿ ರಜನೀಶ್ ಮೇಡಮ್ ತುಂಬಾ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಅವರು ವಯೋಮಿತಿ ಆಯ್ತು ಕೊಡೋಣ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಹೇಳಿದ್ದಾರೆ ಅಂತ ಹೇಳಿ ಅವ್ರು ಇವಾಗೆಲ್ಲ ಚರ್ಚೆ ಮಾಡಿ ಐದು ವರ್ಷ ವಯೋಮಿತಿ ಸಡಿಲಿಕೆ ಆಗ್ತಾ ಇದೆ. ಇದೆಲ್ಲದಕ್ಕೂ ಇಂಪಾರ್ಟೆಂಟ್ ಏನಂದ್ರೆ ರೆಕ್ರೂಟ್ಮೆಂಟ್, ನೇಮಕಾತಿ ಆಗ್ಲೇಬೇಕು ಅಂತ ಹೇಳಿ ಈ ಒಂದು ಹೈಕೋರ್ಟ್ ಏನ್ ಆದೇಶ ಇತ್ತು, ಅಂದ್ರೆ ಸ್ಟೇ ಇತ್ತು, ಯಾವ್ದು ರೆಕ್ರೂಟ್ಮೆಂಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು. ಮೊನ್ನೆ ಇಪ್ಪತ್ತನೇ ತಾರೀಕು, ನೆಕ್ಸ್ಟ್ ಹನ್ನೆರಡನೇ ತಾರೀಕು ಪೋಸ್ಟ್ಪೋನ್ ಆಗಿದೆ. ಇದೇ ಇಪ್ಪತ್ತೆಂಟನೇ ತಾರೀಕು ಮಧ್ಯಪ್ರದೇಶದ ಹೈಕೋ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ. ಅದನ್ನ ನೋಡ್ಕೊಂಡು ಏನ್ ಮಾಡ್ಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ವೆರಿ ಸೂನ್ ಏನಂದ್ರೆ ಸರ್ಕಾರ ಏನಾದ್ರು ನಿರ್ಧಾರ ತಗೊಂಡಿಲ್ಲ ಅಂತಂದ್ರೆ ಇಮ್ಮಿಡಿಯೇಟ್ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಧಾರವಾಡ ಏನ್ ಮತ್ತೆ ಬಿಜಾಪುರದಲ್ಲಿ ಏನ್ ಹೋರಾಟ ಮಾಡಿದ್ವಿ ಅದಕ್ಕಿಂತ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋದಕ್ಕೆ ಎಲ್ಲಾನು ನಾವು ಪ್ರಿಪ್ರೇಷನ್ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ರೆಕ್ರೂಟ್ಮೆಂಟ್ ಮಾತ್ರ ಸ್ಟಾಪ್ ಮಾಡಬಾರ್ದು, ರೆಕ್ರೂಟ್ಮೆಂಟ್ ಮಾಡ್ಲೇಬೇಕು. ವಯೋಮಿತಿ ಸಡಿಲಿಕೆ ಆಗಿರೋದಲ್ಲ, ವಯೋಮಿತಿ ಸಡಿಲಿಕೆ ಆಗಿರೋದ್ರ ಜೊತೆ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡ್ಲೇಬೇಕು. ಇದ್ರ ಪರವಾಗಿ ನಾವೆಲ್ಲನೂ ಪ್ಲಾನ್ ಮಾಡ್ತೀವಿ. ಮತ್ತೆ ಈ ಒಂದು ವಯೋಮಿತಿ ಸಡಿಲಿಕೆ ಮಾಡೋದಕ್ಕೆ ಯಾರೆಲ್ಲ ಸಹಕರಿಸಿದ್ರು ಎಲ್ಲಾ ಸ್ಟೂಡೆಂಟ್ಸ್ಗೆ, ಮುಖ್ಯವಾಗಿ ಇದರಲ್ಲಿ ತೇಲಿ ಸರು, ಮಮದಾಪುರ್ ಸರು, ಮತ್ತೆ ಸಿದ್ದು ಸರು, ಶಿವು ಮತ್ತೆ ಪ್ರವೀಣ್, ದರ್ಶನ್, ಇವರೆಲ್ಲ ಎಷ್ಟೊಂದ್ ಜನ ತುಂಬಾ ಸ್ಟೂಡೆಂಟ್ಸು, ಆ ಸ್ಯಾಂಡಿ, ಇವರೆಲ್ಲ ಎಷ್ಟೊಂದ್ ಜನ ಪ್ರತಿ ದಿನ ಡೇ ಅಂಡ್ ನೈಟ್ ನಾವು ಧಾರವಾಡದಲ್ಲೇ ಸುಮಾರು ಒಂದು twenty days twenty twenty five days ಅಲ್ಲೇ ಇದ್ವಿ. ಧಾರವಾಡ ಮತ್ತೆ ಬೆಳಗಾವಿಲಿ ಎರಡು ಕಡೆ ಓಡಾಡಿ ಪ್ರೊಟೆಸ್ಟ್ ಮಾಡ್ಬೇಕು ಅಂತ ಹೇಳಿ ತುಂಬಾ ಎಫರ್ಟ್ಸ್ ಹಾಕಿದ್ವಿ. ಕೊನೆಯದಾಗಿ ಈಗ ಸರ್ಕಾರ ನಿರ್ಧಾರ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ತಿಳಿಸ್ತಾ, ಮತ್ತೆ ಒಂದು ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಮೇಡಮ್ಗೂ ಅಷ್ಟೇ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಧನ್ಯವಾದ ತಿಳಿಸ್ತಾ, ವಯೋಮಿತಿ ಸಡಿಲಿಕೆ ಮಾಡೋದ್ರ ಜೊತೆಲಿ ನೇಮಕಾತಿ ಮಾಡೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.